ಅಯ್ಯೋ, ಅದು ನಮ್ಮ ಮನೇಲಿರೋದು ಚಾರು ಅಲ್ಲ, ಅದು ಚಿನ್ನು, ಅದು ನನ್ನ ಲವ್ವರು. ನಾನು ಅದ್ ಅವಳ ಮದ್ವೆ ಆಗ್ತೀನಿ ಅಂತ ಹೇಳ್ಬೇಕು ಅಂದ್ರೆ ಅಮ್ಮ ನೋಡಿದ್ರ ಎದೆ ನೋವು ಅಂತಂದು ಮತ್ತೆ ಮಲಗ್ಬಿಟ್ಲಲ್ಲ. ನನಗೇನ್ ಮಾಡ್ಲಿ ಈಗ? ಗೋರಿಗಂತೂ ವಿಷಯ ಗೊತ್ತಾಗಿರುತ್ತಾ ಅನಿಸುತ್ತಾ. ಆ ಸರೋಜ ಇಷ್ಟೊತ್ತನ ಹೆಂಗ್ ಸುಮ್ನೆ ಇರ್ತಾಳ? ಇದನ್ನ ಅಮ್ಮಗೆ ಹೇಳಿ ಆ ಅಮ್ಮನ ಒಪ್ಸ್ಬೇಕು ಅಂದ್ರ ಅಮ್ಮ ನೋಡಿದ್ರೆ ಎದೆ ನೋವು ಅಂತ ಮಲಗ್ಬಿಟ್ಲಲ್ಲ. ಈಗ ನಾನು ಏನ್ ಮಾಡ್ಲಿ, ಒಂದು ತಿಳಿತಿಲ್ವಲ್ಲ.
ಅಯ್ಯೋ, ಈ ಶಿವ ಅವ್ರಿಗೆ ನಾವಿಬ್ಬರು ಲವರ್ಸ್ ಅಂತಂದು ನಿಮ್ಮ ಅಮ್ಮಗೆ ಹೇಳಿ ನಮ್ಮಿಬ್ರು ಮದುವೆಗೆ ಒಪ್ಸು ಅಂತ ಕಳ್ಸಿದ್ರ ಅವರಮ್ಮನ ಆರೋಗ್ಯ ವಿಚಾರಿಸ್ಕೊಂಡು ಅವರಮ್ಮನ ರೆಸ್ಟ್ ಮಾಡಕ್ ಹೇಳಕತ್ತಾರಲ್ಲ ಇವ್ರು. ಇವ್ರಿಗೆ ಹೆಂಗ್ ಹೇಳಿದ್ರ ಅರ್ಥ ಆಗುತ್ತೋ ಏನೋ. ಈಗ ಗೌರಕ್ಕ ಫೋನ್ ಮಾಡಿದ್ರ ಏನ್ ಮಾಡ್ತಾರ ಏನ? ಗೌರಕ್ಕ ಹತ್ರ ಫೋನ್ ಮಾಡಿದ್ರ ಎಲ್ಲಾನು ಅಮ್ಮಗೆ ಹೇಳ್ಬಿಡ್ತಾರ ಫಸ್ಟ್. ಅಮ್ಮ ಆಮೇಲೆ ನಮ್ಮ ಮದ್ವೆಗೆ ಹೆಂಗ್ ಹೋಗ್ತಾರ? ಈ ಶಿವಗ ಅರ್ಥನ ಆಗೋಲ್ತು, ಇನ್ನು ಹೆಂಗ್ ಹೇಳ್ಬೇಕು ಏನು? ಅವರಮ್ಮನ ಮಲಗಿಸಿ ಹೆಂಗ್ ನೋಡ್ಕೊಂಡ್ ನಿಂತಾರ ನೋಡು. ಸಮಯ ಐತನ ಈಗ ಅವ್ರು ನೋಡ್ಕೊಂಡು ಹೆಂಗ್ ನಿಂತಾರ ನೋಡು. ಈಗ ಹೆಂಗಂದ್ರ ಎಬ್ಸೋದ್ ಎಬ್ಸಿದ್ರು, ಈ ಎಲ್ಲಾ ವಿಷಯ ಹೇಳಿದ್ರ ಆಗೋದಾಗಿತ್ತು, ಹೋಗೋದ್ ಹೋಗಿರ್ತಿತ್ತು. ಇವ್ರೇನೋ ಹೋಗ್ತಿದ್ರ ಸರಿ, ಹೋಗ್ಲಿಕ್ಕಂದ್ರ ಹೋಗ್ತಿದ್ವಿ ಆ ಕಡೆ ಹೊರಕ ಇಬ್ರು. ಈ ಶಿವರು ಅವರಮ್ಮನ ಮಲಗಿಸಿ ಬಾಯಿ ತಕ್ಕ ನೋಡ್ಕೊಂಡ್ ನಿಂತಾರ. ಇನ್ನು ಈ ಶಿವ ಅವರು ಹಿಂಗ ಮಾಡ್ಕೊಂಡ್ ಕುಂತ್ರ ನಮ್ಮ ಮದ್ವೆ ಆದಂಗ. ಈಗ ಇವ್ರೇನು ಹೇಳಂಗ್ ಕಾಣವಲ್ರು. ಈಗ ಅಜ್ಜಿಗ ನಾನೇ ಎಲ್ಲ ವಿಷಯ ಹೇಳ್ಬಿಡ್ತೀನಿ. ಇವ್ರು ನೋಡ್ಕೊಂಡ್ ಕುಂತ್ರ ನಾವು ಶಿವು ಒಂದಾದಂಗೆ. ಈ ಶಿವು ಅವರಮ್ಮಗ ಹೇಳಕ ಎಷ್ಟು ಭಯ ಪಡ್ತಾರ ನೋಡು. ನನ್ಗೆ ಇವ್ರಿಗೆ ನಾನ್ ಬೇಕಾ ಬೇಡ? ಇರು, ಇವ್ರನ್ನ ಕರಿತೀನಿ, ಕರೆದು ಇನ್ನೊಂದ್ಸರಿ ಬೈತೀನಿ. ರೀ ಶಿವು, ನಿಮ್ಮಮ್ಮ ಮುಖ ನೋಡ್ಕೊಂಡು ಅಲ್ಲೇ ನಿಂತ್ಬಿಟ್ಟಿರಲ್ಲ, ಏನ್ ಮಾಡಕಂತ ಮಾಡಿರ? ಇಲ್ಲಿ ಸ್ವಲ್ಪ ಬನ್ನಿ.
ಅಯ್ಯೋ, ಇವಳೊಬ್ಳು ನಮ್ಮ ಅಮ್ಮಗ ಹುಷಾರಿಲ್ಲ, ನಾನು ಈ ವಿಷಯ ಹೆಂಗ್ ಹೇಳಿ ಅಂತ ನಾನ್ ನಿಂತಿದ್ರೆ ಈಕಿ ನೋಡಿದ್ರ ನಾವ್ ಯಾವಾಗ ಮದ್ವೆ ಆಗಿದ್ದೀವಿ, ಬಡ ಬಡ ಹೇಳಂತಾಳ. ಹೆಂಗ್ ಆತೈತಿದು? ನಮ್ಮ ಅಮ್ಮಗ ಏನನ ಆದ್ರ ಹೆಂಗ ನಮ್ಮಪ್ಪ ಹೆಂಗ್ ಅನ್ಕೊಂತಾರ, ನನ್ ಬಗ್ಗೆ ಏನ್ ಅನ್ಕೋಬಾರ್ದು. ಈಗ ಈ ಚಿನ್ನು ನೋಡಿದ್ರ ಹೇಳು ಹೇಳು ಅಂತ ಗಂಟ್ ಬಿದ್ಬಿಟ್ಟಿದೆ. ಹಾ ಚಿನ್ನು, ಬಂದೆ. ಹಾ ಚಿನ್ನು, ಹೇಳು.
ಅಯ್ಯೋ ಶಿವು, ನಾನು ಏನ್ ಹೇಳಿ ಶಿವು, ಈಗ ನೀವೇ ಹೇಳ್ಬೇಕು. ನಿಮ್ಮಮ್ಮಗ ನಮ್ ಪ್ರೀತಿ ವಿಷಯ ಹೋಗಿ ಹೇಳಿ ಅಂದ್ರ ಅವ್ರನ್ನ ಆರೋಗ್ಯ ವಿಚಾರಿಸಿ ಮತ್ತೆ ಮಲಗಿಸಿರಲ್ಲ ಶಿವು. ನೀವೇ ಹೇಳಿದ್ರಲ್ಲ ತುಂಬಾ ಸಮಯ ಇಲ್ಲ ನಮ್ಮ ಹತ್ರ, ಈಗ ಹೆಂಗನ ಮಾಡಿ ಅಮ್ಮಗೆ ಹೇಳ್ಬೇಕಂತ ನೀವ ಅಂದವರು ಈಗ ಹೋಗಿ ಮತ್ತೆ ನಿಮ್ಮಮ್ಮಗ ರೆಸ್ಟ್ ಮಾಡಕ್ ಹೇಳಿ ಮಲಸೇ ಬಿಟ್ರಲ್ಲ ಶಿವು. ಈಗ ಏನ್ ಮಾಡಕಂತ ಮಾಡಿರ? ನಿಮ್ ತಲೆಯಲ್ಲಿ ಏನೈತಿ ಅದನ್ನಾದ್ರೂ ಹೇಳ್ಬಿಡಿ. ನಾನ್ ಬೇಕಾದ್ರೆ ಮನೆ ಬಿಟ್ಟು ಹೋಗಂದ್ರು ಹೋಗ್ಬಿಡ್ತೀನಿ. ನೀವು ಬೇಕಾದ್ರೆ ನಿಮ್ಮ ಅಪ್ಪ ಅಮ್ಮ ಗೌರಿ ಜೊತೆನೆ ಚೆನ್ನಾಗಿರಿ. ನಾನ್ ಬೇಡ ಅಂದ್ರೆ ಹೇಳ್ಬಿಡಿ, ಈಗ್ಲೇ ಹೋಗ್ಬಿಡ್ತೀನಿ.
ಅಯ್ಯೋ ಚಿನ್ನು, ಪ್ಲೀಸ್, ಯಾಕೆ ಈ ತರ ಮಾತಾಡ್ತೀಯ? ನನಗೆ ನೀನು ಬೇಕು. ಮೊದ್ಲೇ ಹೇಳಿದ್ದೀನಿ ತಾನೆ, ನೀನು ನನ್ ಪ್ರಾಣ ಅಂತ. ಈಗ ಅಷ್ಟ್ ಸುಲಭವಾಗಿ ನೀನ್ ಬಿಟ್ಕೊಟ್ಬಿಡ್ತೀನ? ಈಗೆಲ್ಲ ಯಾಕೆ ಮಾತಾಡ್ತೀಯ? ಒಂದ್ ಸ್ವಲ್ಪ ಇರು. ಅಮ್ಮಗ ಯಾಕೋ ಇನ್ನೂ ಎದೆ ನೋವು ಹಾಗೆ ಇದೆ ಅಂತ ಅದಕ್ಕೆ ಹೇಳಿಲ್ಲ. ಇಲ್ಲಾಂದ್ರೆ ಹೋದರೆ ಹೇಳ್ಬಿಡ್ತಿದ್ದೆ, ಅಮ್ಮ ಇನ್ನೂ ಎದೆ ನೋವು ಹಾಗೆ ಇದೆಪ್ಪ ಅಂದ್ರು. ಮತ್ತೆ ಈಗ ಈ ನೋವು ಐತಿ ಅನ್ನಕತ್ತಾರ. ಮತ್ತೆ ಈ ವಿಷಯ ಕೇಳಿ ಅವ್ರು ಹೆಂಗ್ ರಿಯಾಕ್ಟ್ ಮಾಡ್ತಾರೋ ಅಂತ ಭಯದಿಂದ ಏನು ಹೇಳಲೇ ಇಲ್ಲ. ನಾನು ಹೇಳ್ತೀನಿ ಇರು ಚಿನ್ನು. ಯಾಕೆ ನೀ ಕೋಪ ಮಾಡ್ಕೊಂಡಿದೀಯ?
ಅಯ್ಯೋ ಶಿವು, ನಿಮ್ಗೆ ನನ್ನ ಕೋಪ ಅಷ್ಟ ಕಾಣಿಸ್ತಾ ಇದೆ. ಆದ್ರೆ ಈಗ ನಮ್ಮ ಹತ್ರ ತುಂಬಾ ಸಮಯ ಇಲ್ಲ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು.
ಅಯ್ಯೋ ಚಿನ್ನು, ನನ್ಗೂ ಅರ್ಥ ಆಗುತ್ತೆ ಚಿನ್ನು. ನಾನೀಗ ಏನ್ ಮಾಡ್ಲಿ ಹೇಳಿ? ನೀನೇ ಹೇಳು. ಅಮ್ಮ ಎದೆ ನೋವು ಅಂತಿದ್ದಾರೆ. ಈಗ ಈ ವಿಷಯ ಹೇಳೋದು ಸರಿನಾ ಹೇಳು ನೀನೇ.
ಅಯ್ಯೋ ಶಿವು, ಈಗ ಸರಿ ತಪ್ಪು ಯೋಚನೆ ಮಾಡೋ ಸಮಯನೇ ಅಲ್ಲ. ನಮ್ಮ ಹತ್ರ ತುಂಬಾನೇ ಟೈಮ್ ಇಲ್ಲ ಶಿವು. ಪ್ಲೀಸ್ ಹೇಳೋದು ಕೇಳಿ. ಹೋಗಿ ನಿಮ್ಮ ಅಮ್ಮಗ ಇರೋದನ್ನ ಹೇಳ್ಬಿಡಿ. ಅವರು ಹೇಗಾದ್ರೂ ತಗೋ ಅದನ್ನ ಇದನ್ನ ಮಾಡ್ಕೊಳ್ಳಿ. ಮೊದಲು ಹೇಳು ಹೋಗಿ.
ಅಯ್ಯೋ ಚಿನ್ನು, ಅಮ್ಮಗ ಈ ವಿಷಯದ ಗೊತ್ತಾದ್ರೆ ಆಮೇಲೆ ಅಮ್ಮಗ ಏನಾದ್ರೂ ಆದ್ರೆ ಹೆಂಗೆ ಚಿನ್ನು?
ಅಯ್ಯೋ ಶಿವು, ನಿಮ್ಮ ಅಮ್ಮಗೆ ಏನೂ ಆಗೋದಿಲ್ಲ ಶಿವು. ನಿಮ್ಮ ಅಮ್ಮಗ ಅಂತ ರೋಗ ಏನು ಬಂದಿಲ್ಲ, ಇನ್ನೂ ಗಟ್ಟಿದಾರ, ಅವ್ರಿಗೆ ಏನೂ ಆಗಲ್ಲ. ನೀವು ಯೋಚನೆ ಮಾಡೋದ್ ಬಿಟ್ಟು ಮೊದಲು ಹೇಳಿ ಹೋಗಿ ನಿಮ್ಮಮ್ಮಗ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಸಮಯ ಇಲ್ಲ ನಮ್ಮ ಹತ್ರ ಈಗ.
ಹಾಗಂತೀಯ ಚಿನ್ನು? ಸರಿ ಇರು ಇಲ್ಲೇ. ಇನ್ನೊಂದ್ಸರಿ ಅಮ್ಮ ನೆಬಸ್ತೀನಿ. ನೋವು ಕಮ್ಮಾಗಿದೆನಾ ಕೇಳ್ತೀನಿ. ನೋವು ಕಮ್ಮಾಗಿದೆ ಅಂದ್ರೆ ಎಲ್ಲ ವಿಷಯ ಹೇಳಿ ಬರ್ತೀನಿ.
ಅಯ್ಯೋ ಶಿವು, ಏನ್ ಮಾತಾಡ್ತೀರಾ ಶಿವು? ಈಗ ನಿಮ್ಮ ಅಮ್ಮಗ ನೋವು ಕಮ್ಮಿ ಆಗಿಲ್ಲ ಹಂಗೈತಂದ್ರ ನೀವು ಹೇಳಾರ್ದೆ ಬಂದ್ರೆ ನಮ್ಗೆ ಪ್ರಾಬ್ಲಮ್ ಶಿವು. ಆಗಿದ್ದಾಗ್ಲಿ, ನಿಮ್ಮ ಅಮ್ಮಗ ನೋವು ಇದ್ರುನು ಹೇಳ್ಬಿಡಿ ಹೋಗಿ. ಏನಾಗುತ್ತೆ ನಾನು ನೋಡ್ತೀನಿ.
ಸರಿ ಚಿನ್ನು, ಹಾಗೆ ಮಾಡ್ತೀನಿ. ಅಮ್ಮ, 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 ನಿನ್ ಜೊತೆ ಮಾತಾಡ್ಬೇಕು, ಒಂದ್ ಸ್ವಲ್ಪ ಹೇಳಮ್ಮ.
ಅಯ್ಯೋ ಏನಪ್ಪ ಶಿವು, ಮತ್ತೆ ಏನು ನಿಂದು? ಎದೆ ಚುಚ್ತಾ ಇದೆ, ಸ್ವಲ್ಪ ಮಲ್ಗೋಬೇಕಂದ್ರ ಮಲ್ಗೋಕ್ಕೂ ಬಿಡುವಲ್ಲ. ಏನು, ಯಾಕೆ, ಏನಾಯ್ತು? ಏನಾದ್ರೂ ಇದ್ರೆ ಹೇಳು. ಮುಖ ಸಹ ಈ ತರ ಮಾಡ್ಕೊಂಡಿದೆ. ಆಗ್ಲೇ ಏನಾಗಿತ್ತು ಅಂತ ಕೇಳಿದ್ರು ಹೇಳಲೇ ಇಲ್ಲ. ಈಗ ನೋಡಿದ್ರ ಮತ್ತೆ ಎಬ್ಬಿಸ್ತಿಲ್ಲಪ್ಪ ಮಲಗಿದ್ದವಳ. ಏನಾಯ್ತು ಹೇಳು.
ಅದು ಅಮ್ಮ, ಅಮ್ಮ, ನಿಮ್ಗೆ ಎದೆ ನೋವು ಸ್ವಲ್ಪ ಕಡಿಮೆ ಆಗಿದೆನಾ?
ಅಯ್ಯೋ ಇಲ್ಲಪ್ಪ, ಹಾಗೆ ಇದೆ.
ಅಯ್ಯೋ ಹೌದೇನಮ್ಮ?
ಹ್ಞೂನಪ್ಪ ಶಿವು. ನಿನ್ ಮುಖ ನೋಡಿದ್ರ ಏನೋ ಹೇಳಕ್ ಬಂದಿ ಅನ್ಸುತ್ತಾ? ಏನ್ ಹೇಳು? ಅಷ್ಟೇನು ನೋವಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಏನಾದ್ರೂ ಇದ್ರೆ ಹೇಳು ಶಿವು.
ಹ್ಞೂನಮ್ಮ, ನಿನ್ ಜೊತೆ ಮಾತಾಡೋದು ತುಂಬಾನೇ ಇದೆ. ಒಂದ್ ಸ್ವಲ್ಪ ನೋವು ಕಮ್ಮಿ ಆಗಿದ್ರ ಎದ್ದು ಕೂಡ್ತೀಯಾ ಅಮ್ಮ?
ಹೌದೇನಪ್ಪ, ಇರು, ಎದ್ದೇಳ್ತೀನಿ. ಸರಿ, ಏನಂತ ಈಗಾದ್ರೂ ಹೇಳಪ್ಪ, ಬಾ ಕೂಡು ಬಾ. ಅಂತ ವಿಷಯ ಏನೈತಿ? ನನ್ನ ಮಕ್ಕಂಡಾಕಿನ ಯಾವತ್ತು ಎಬ್ಸಕಲ್ಲ ನೀನು, ಇಷ್ಟೊಂದು ಎಬ್ಸಕತಿ ಅಂದ್ರ ಏನೋ ದೊಡ್ಡ ವಿಷಯನ ಐತಿ. ಕೂಡು ಬಾ, ಏನಂತ ಹೇಳ್ ಬಾ.
ಅದು ಅಮ್ಮ, ಅದು.
ಅಯ್ಯೋ ಯಾಕಪ್ಪ, ನಾನು ನಿಮ್ಮಮ್ಮ, ನನ್ನ ಹತ್ರನ ಮಾತಾಡಕ ಇಷ್ಟೊಂದು ಹಿಂಜಾರಿಕೆ ಯಾಕಪ್ಪ? ಕೂಡು ಬಾ, ಏನಂತ ಹೇಳು ಬಾ.
ಅದು ಅಮ್ಮ.
ಶಿವು, ಯಾಕೋ ತುಂಬಾ ಗಾಬರಿ ಆಗ್ಬಿಟ್ಟಿಯಾ? ಸ್ವಲ್ಪ ಸಮಾಧಾನ ಮಾಡ್ಕೊ, ಕೂಲಾಗು, ಕೂಲಾಗಿ ಹೇಳು, ಏನಿದ್ರು ಹೇಳು, ನಾನೇನು ಇದು ಮಾಡ್ಕನಲ್ಲ, ಏನಂತ ಹೇಳು. ಮುಖ ತುಂಬಾನೇ ಬಾಡೋಗ್ಬಿಟ್ಟೈತಿ, ಅಂತ ವಿಷಯ ಏನೈತಿ ಹೇಳು, ನಾನೇನು ಅನ್ಕನಲ್ಲ, ಹೇಳಪ್ಪ.
ಅದು ಅಮ್ಮ, ನನ್ನ ಗೆಳತಿ ಚಾರು ಈಗ ನಮ್ಮ ಮನೆಗೆ ಬಂದು ಅದಾಳಲ್ಲ, ಅದು ಈಗ ನಿಮ್ಮ ಅಭಿಪ್ರಾಯ ಏನಮ್ಮ ಆ ಹುಡುಗಿ ಬಗ್ಗೆ?
ಅಯ್ಯೋ ಯಾಕಪ್ಪ, ಮಲಗಿದವಳೆ ಬಿಸಿ, ಈಗ ಯಾಕ ಚಾರು ಬಗ್ಗೆ ಕೇಳಕತ್ತಿ?
ಅಯ್ಯೋ ಅಮ್ಮ, ಯಾಕಂತ ಆಮೇಲೆ ಹೇಳ್ತೀನಿ. ಈಗ ಚಾರು ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳಮ್ಮ.
ಅಯ್ಯೋ ಹೌದೇನಪ್ಪ, ಆ ಹುಡುಗಿ ಬಗ್ಗೆ ಏನ್ ಹೇಳಪ್ಪ, ಒಳ್ಳೆ ಹುಡುಗಿ, ಮನೆ ಕೆಲಸ ಎಲ್ಲ ನೀಟಾಗಿ ಮಾಡ್ತಾಳ, ಎಲ್ಲ ಕೆಲಸ ಮಾಡ್ತಾಳ, ಎಲ್ಲರಿಗೂ ಸಹಾಯ ಮಾಡ್ತಾಳ, ಎಲ್ಲಾನು ಹುಡುಗಿ ಬೇಷ್ ಬಿಡಪ್ಪ.
ಮತ್ತೆ ಆ ಹುಡುಗಿ ನಮ್ಮ ಮನೇಲಿ ಇರೋಕೆ ಇರೋದು ನಿಮ್ಗೆ ಇಷ್ಟ ಐತಿಲ್ಲಮ್ಮ?
ಅಯ್ಯೋ ಯಾಕೆ ಶಿವು, ಆ ಹುಡುಗಿ ಬಗ್ಗೆ ಇಷ್ಟೊಂದು ವಿಚಾರಿಸ್ತಾ ಇದೀಯಾ? ಹಂಗ ಯಾಕೆ ಕೇಳ್ತೀಯಪ್ಪ? ಆ ಹುಡುಗಿ ಇದ್ದಾಗಲ್ಲ ನನಗೂ ಎಷ್ಟು ಹೆಲ್ಪ್ ಆಗಿರೋದು. ನಿನ್ ಹೆಂಡ್ತಿ ಅಂತೂ ಊರಿಗೆ ಹೋಗ್ಬಿಟ್ಟ ತವ್ರ ಮನೆಗೆ, ಆ ಅಮ್ಮಗೆ ಆರಾಮಿಲ್ಲ ಅಂತಂದು ನನಗೆ ಎಷ್ಟು ಹೆಲ್ಪ್ ಆಗೈತಿ ಬಿಡಪ್ಪ. ಒಂದು ಕೆಲಸ ಮಾಡ್ಸಲ್ಲ, ಏನೂ ಇಲ್ಲ, ಎಲ್ಲ ಕೆಲಸ ತಾನೇ ಮಾಡ್ತಾಳ. ನನ್ನ ಮನೆ ಹಾಕಿ ಮನೆಗಿರಕ ನನ್ಗೇನು ಇದಿಲ್ಲ ಬಿಡಪ್ಪ, ನನಗೆ ಇನ್ನು ಎಷ್ಟೋ ಇದಾಗೈತಿ.
ಹೌದಾ? ಹಾಗಾದ್ರೆ ಚಾರುನ ನಮ್ಮ ಮನೇಲಿ ಇನ್ನೂ ಎಷ್ಟು ದಿನ ಅಂತ ಇಟ್ಕೊಂಡಿರಲ್ಲಮ್ಮ?
ಅಯ್ಯೋ ಶಿವು, ಚಾರುಗ ನಮ್ಮ ಮನೆಗೆ ಎಷ್ಟು ದಿನ ಇರಕ ಇಷ್ಟನೋ ಅಷ್ಟು ದಿನನೇ ಇರ್ಲಿ ಬಿಡು. ನೀ ಬೇಕಾರ ಆಕಿ ನಮ್ಮ ಮನೆ ಬ್ಯಾಸರ ಆದಾಗ ಅವಾಗ ಬೇಕಾರ ಬ್ಯಾರೆ ಮನೆ ಮಾಡಿ ಕೊಟ್ರಾತು, ಇಲ್ಲಾಂದ್ರ ನಮ್ಮ ಮನೇಲೇ ಇರ್ಲಿ ಬಿಡು ಆಕಿ.
ಹಾಗಾದ್ರೆ ಚಾರು ನಮ್ಮ ಮನೇಲಿ ಇರೋಕೆ ನಿಮ್ಗೇನು ಅಭ್ಯಂತರ ಇಲ್ಲ ಹಾಗಾದ್ರೆ?
ಅಯ್ಯೋ ಇಲ್ಲ ಕಣಪ್ಪ, ಆಕಿಗೆ ಎಷ್ಟು ದಿನ ನಮ್ಮ ಮನೇಲಿ ಇರ್ಬೇಕು ಅನ್ಸುತ್ತ ಅಷ್ಟು ದಿನ ಇರ್ಲಿ ಬಿಡು. ಬೇಕಾದ್ರ ಗೌರಿ ಬಂದ್ಮೇಲೂ ಇಲ್ಲೇ ಇರ್ತೀನಿ ಅಂದ್ರ ಇರ್ಲಿ ಬಿಡು.
ಹೌದಾ ಅಮ್ಮ? ಹಾಗಾದ್ರೆ ಗೌರಿ ಬಂದ್ಮೇಲೂ ಚಾರುನ ನಮ್ಮ ಮನೇಲಿ ಇರ್ತೀನಂದ್ರ ಇಸ್ಕೋತೀರ ಹಾಗಾದ್ರೆ?
ಇರ್ಲಿ ಬಿಡಪ್ಪ, ಆಕಿನು ಗೌರಿಗೆ ಸಹಾಯ ಮಾಡ್ಕೊಂಡು ಇರ್ತಾಳ ಬಿಡು. ಆಕಿಗೇನೊಂದ್ ಮೂರಪ್ಪತ್ತು ಊಟ ಹಾಕೋದ್ರಿಂದ ನಾವೇನ್ ಬಡವರಾಗಲ್ಲ, ಇರ್ಲಿ ಬಿಡು.